ಓಂ ಶಾಂತಿ. ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಪ್ರಾತಃ ಮುರಳಿ.
ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಾನು ಸದಾ ಶಬ್ದದಿಂದ ದೂರ ಇದ್ದೇನೆ. ನೀವು ಮಕ್ಕಳನ್ನು ನಿರ್ಲಿಪ್ತ ಮಾಡಲು ನಾನು ಬಂದಿದ್ದೇನೆ. ಈಗ ನಿಮ್ಮೆಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಈಗ ಶಬ್ದದಿಂದ ದೂರ ಮನೆಗೆ ಹೋಗಬೇಕು. ನಾನು ಸದಾ ಶಬ್ದದಿಂದ ದೂರ ಇದ್ದೇನೆ. ನೀವು ಮಕ್ಕಳನ್ನು ನಿರ್ಲಿಪ್ತ ಮಾಡಲು ನಾನು ಬಂದಿದ್ದೇನೆ. ಈಗ ನಿಮ್ಮೆಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಈಗ ಶಬ್ದದಿಂದ ದೂರ ಮನೆಗೆ ಹೋಗಬೇಕು. ಪ್ರಶ್ನೆ: ಒಳ್ಳೆಯ ಪುರುಷಾರ್ಥಿ ವಿದ್ಯಾರ್ಥಿ ಎಂದು ಯಾರಿಗೆ ಹೇಳಲಾಗುತ್ತದೆ? ಅವರ ಮುಖ್ಯ ಲಕ್ಷಣಗಳನ್ನು ತಿಳಿಸಿ. ಒಳ್ಳೆಯ ಪುರುಷಾರ್ಥಿ ವಿದ್ಯಾರ್ಥಿ ಎಂದು ಯಾರಿಗೆ ಹೇಳಲಾಗುತ್ತದೆ? ಅವರ ಮುಖ್ಯ ಲಕ್ಷಣಗಳನ್ನು ತಿಳಿಸಿ. ಉತ್ತರ: ಯಾರು ತನ್ನೊಡನೆ ತಾನು ಮಾತನಾಡುವುದನ್ನು ತಿಳಿದಿದ್ದಾರೆ, ಸೂಕ್ಷ್ಮ ಅಧ್ಯಯನ ಮಾಡುತ್ತಾರೆ, ಅವರು ಒಳ್ಳೆಯ ಪುರುಷಾರ್ಥಿ ವಿದ್ಯಾರ್ಥಿಯಾಗಿದ್ದಾರೆ. ಪುರುಷಾರ್ಥಿ ವಿದ್ಯಾರ್ಥಿ ತನ್ನನ್ನು ಪರಿಶೀಲಿಸಿಕೊಳ್ಳುತ್ತಾರೆ. ನನ್ನಲ್ಲಿ ಯಾವುದೇ ಆಸುರಿ ಸ್ವಭಾವವಂತೂ ಇಲ್ಲವೇ? ದೈವಿ ಗುಣವನ್ನು ಎಲ್ಲಿಯವರೆಗೆ ಧಾರಣೆ ಮಾಡಿಕೊಂಡಿದ್ದೇನೆ? ಸಹೋದರ ಸಹೋದರನ ದೃಷ್ಟಿ ಸದಾ ಇರುತ್ತದೆಯೇ? ಆಸುರಿ ಆಲೋಚನೆ ಅಂತೂ ನಡೆಯುವುದಿಲ್ಲವೇ ಎಂಬುದಾಗಿ ಅವರು ತನ್ನ ರಿಜಿಸ್ಟರ್ ಇಟ್ಟುಕೊಳ್ಳುತ್ತಾರೆ.
ಓಂ ಶಾಂತಿ. ಆತ್ಮೀಯ ಮಕ್ಕಳ ಪ್ರತಿ, ಎಲ್ಲರೂ ಶಬ್ದದಿಂದ ದೂರ ಹೋಗಲು ಅಂದರೆ ಮನೆಗೆ ಹೋಗಲು ಪುರುಷಾರ್ಥ ಮಾಡುತ್ತಿದ್ದಾರೆ. ಅದು ಎಲ್ಲ ಆತ್ಮಗಳ ಮನೆಯಾಗಿದೆ. ನೀವು ತಿಳಿದಿದ್ದೀರಿ, ಈಗ ನಾವು ಈ ಶರೀರವನ್ನು ಬಿಟ್ಟು ಮನೆಗೆ ಹೋಗಬೇಕು. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಮನೆಗೆ ಕರೆದೊಯ್ಯುವುದಕ್ಕೋಸ್ಕರ ಬಂದಿದ್ದೇನೆ. ಆದ್ದರಿಂದ ಈ ದೇಹ ಮತ್ತು ದೇಹದ ಸಂಬಂಧಗಳಿಂದ ನಿರ್ಲಿಪ್ತರಾಗಬೇಕು. ಇದಂತೂ ಕೊಳಕು ಜಗತ್ತಾಗಿದೆ. ಇದನ್ನು ಸಹ ಆತ್ಮ ತಿಳಿದಿದೆ, ನಾವೀಗ ಹೋಗಬೇಕು. ತಂದೆ ಪಾವನ ಮಾಡಲು ಬಂದಿದ್ದಾರೆ. ಪುನಃ ನಾವು ಪಾವನ ಜಗತ್ತಿಗೆ ಹೋಗಬೇಕು. ಅಂತರಾಳದಲ್ಲಿ ಈ ವಿಚಾರಸಾಗರ ಮಂಥನ ನಡೆಯಬೇಕು. ಮತ್ಯಾರಿಗೂ ಈ ರೀತಿ ಆಲೋಚನೆ ಬರುವುದಿಲ್ಲ. ನೀವು ತಿಳಿಯುತ್ತೀರಿ, ನಾವು ಸ್ವತಃ ನಮ್ಮ ಇಚ್ಛೆಯಿಂದ ಈ ಶರೀರವನ್ನು ಬಿಟ್ಟು ನಮ್ಮ ಮನೆಗೆ ಹೋಗಿ ನಂತರ ಹೊಸ ಪವಿತ್ರ ಸಂಬಂಧದಲ್ಲಿ ಹೊಸ ಜಗತ್ತಿನಲ್ಲಿ ಬರುತ್ತೇವೆ. ಈ ಸ್ಮೃತಿ ಸಹ ಬಹಳ ಕಡಿಮೆ ಮಂದಿಗೆ ಇರುತ್ತದೆ. ತಂದೆ ಹೇಳುತ್ತಾರೆ, ಚಿಕ್ಕವರು, ದೊಡ್ಡವರು, ವೃದ್ಧರು ಇತ್ಯಾದಿ ಎಲ್ಲರೂ ಮನೆಗೆ ಹೋಗಬೇಕು. ನಂತರ ಹೊಸ ಜಗತ್ತಿನ ಪಾವನ ಸಂಬಂಧದಲ್ಲಿ ಬರಬೇಕು. ಪದೇ ಪದೇ ಬುದ್ಧಿಯಲ್ಲಿ ಬರಬೇಕು, ನಾವೀಗ ಮನೆಗೆ ಹೋಗಲು ತಯಾರಿ ಮಾಡಿಕೊಳ್ಳುತ್ತಿದ್ದೇವೆ. ಯಾರು ಮಾಡುತ್ತಾರೆಯೋ ಅವರೇ ಜೊತೆಯಲ್ಲಿ ಹೋಗುತ್ತಾರೆ. ಯಾರೀಗ ಈಶ್ವರಾರ್ಥವಾಗಿ ಮಾಡುತ್ತಾರೆ ಅವರು ಹೊಸ ಜಗತ್ತಿನಲ್ಲಿ ಹೋಗಿ ಪದಮ ಪದಂಪತಿಗಳಾಗುತ್ತಾರೆ. ಆ ಜನರು ಈ ಹಳೆಯ ಜಗತ್ತಿನಲ್ಲಿ ಪರೋಕ್ಷವಾಗಿ ಮಾಡುತ್ತಾರೆ. ಈಶ್ವರ ಇದರ ಫಲವನ್ನು ಕೊಡುತ್ತಾರೆ ಎಂದು ತಿಳಿಯುತ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ಅದು ನಿಮಗೆ ಅಲ್ಪಕಾಲ ಕ್ಷಣಿಕವಾಗಿ ಸಿಗುತ್ತದೆ. ಈಗ ನಾನು ಬಂದಿದ್ದೇನೆ, ನಿಮಗೆ ಸಲಹೆ ಕೊಡುತ್ತೇನೆ. ಈಗ ಏನನ್ನು ಕೊಡುತ್ತೀರೋ ಅದು ನಿಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪದ್ಮಪಟ್ಟಾಗಿ ಸಿಗುತ್ತದೆ. ನೀವು ತಿಳಿಯುತ್ತೀರಿ, ಶ್ರೀಮಂತರ ಮನೆಗೆ ಹೋಗಿ ಜನ್ಮ ಪಡೆದುಕೊಳ್ಳುತ್ತೇವೆ. ನಾವಂತೂ ನಾರಾಯಣ ಅಥವಾ ಲಕ್ಷ್ಮಿ ಆಗುತ್ತೇವೆ. ಅಂದ ಮೇಲೆ ನಂತರ ಇಷ್ಟಾದರೂ ಶ್ರಮ ಪಡಬೇಕು. ನಾವು ಈ ಹಳೆಯ ಕೊಳಕು ಜಗತ್ತಿನಿಂದ ಹೋಗಲು ತಯಾರಿ ಮಾಡಿಕೊಳ್ಳುತ್ತಿದ್ದೇವೆ. ಈ ಹಳೆಯ ಜಗತ್ತು ಹಳೆಯ ಶರೀರವನ್ನು ಬಿಡಬೇಕು. ಆ ರೀತಿ ತಯಾರಿಯಾಗಿರಬೇಕು, ಯಾವುದರಿಂದ ಅಂತಿಮದ ಸಮಯದಲ್ಲಿ ಯಾವುದೂ ನೆನಪಿಗೆ ಬರದಿರಲಿ. ಒಂದು ವೇಳೆ ಹಳೆಯ ಜಗತ್ತು ಅಥವಾ ಮಿತ್ರ ಸಂಬಂಧಿ ಇತ್ಯಾದಿಯ ನೆನಪು ಬಂದಿತೆಂದರೆ ಗತಿ ಏನಾಗಬಹುದು? ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯನ್ನು ಸ್ಮರಿಸುತ್ತಾರೆಯೋ ಎಂದು ನೀವು ಹೇಳುತ್ತೀರಿ ತಾನೇ? ಆದ್ದರಿಂದ ತಂದೆಯನ್ನು ಅನುಸರಣೆ ಮಾಡಬೇಕು. ಬಾಬಾ ವಯಸ್ಸಾಗಿದ್ದಾರೆ, ಆದ್ದರಿಂದ ಈ ಶರೀರವನ್ನು ಬಿಡಲೇಬೇಕು ಎಂದು ತಿಳಿಯುತ್ತಾರೆ ಎಂದಲ್ಲ. ಇಲ್ಲ, ನೀವೆಲ್ಲರೂ ವಯೋವೃದ್ಧರಾಗಿದ್ದೀರಿ. ಎಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಎಲ್ಲರೂ ಹಿಂತಿರುಗಿ ಹೋಗಬೇಕು. ಆದ್ದರಿಂದ ತಂದೆ ಹೇಳುತ್ತಾರೆ, ಈ ಹಳೆಯ ಜಗತ್ತಿನಿಂದ ಬುದ್ಧಿಯೋಗವನ್ನು ಮುರಿದು ಬಿಡಿ. ಈಗಂತೂ ನಮ್ಮ ಮನೆಗೆ ಹೋಗಬೇಕು. ಅನಂತರ ಯಾರೆಷ್ಟು ಜನ ಇರಬೇಕಾಗುತ್ತದೆಯೋ ಅಷ್ಟು ಜನ ಅಲ್ಲಿ ಇರುತ್ತಾರೆ. ಯಾರದ್ದು ಅಂತಿಮ ಪಾತ್ರವಿರುತ್ತದೆಯೋ ಆಗ ಕೊನೆಯಲ್ಲಿ ಶರೀರವನ್ನು ಧಾರಣೆ ಮಾಡಿ ಪಾತ್ರವನ್ನು ಅಭಿನಯಿಸುತ್ತಾರೆ. ಕೆಲವರಂತೂ ಐದು ಸಾವಿರ ವರ್ಷಕ್ಕೂ ನೂರು ವರ್ಷ ಕಡಿಮೆ ಶಾಂತಿಧಾಮದಲ್ಲಿರುತ್ತಾರೆ. ಅವರು ಅಂತಿಮದಲ್ಲಿ ಬರುತ್ತಾರೆ. ಹೇಗೆ ಕಾಶಿ ಕಲ್ವಟ್ ಎಂದು ಬಾವಿಗೆ ಬೀಳುತ್ತಾರೆ. ಎಲ್ಲ ಪಾಪ ತಕ್ಷಣ ಸಮಾಪ್ತಿಯಾಗುತ್ತದೆ. ಕೊನೆಯಲ್ಲಿ ಬರುವವರ ಪಾಪ ಏನಾಗಬಹುದು? ಬಂದರು ಹಾಗೂ ಹೋದರು. ಉಳಿದಂತೆ ಮೋಕ್ಷ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಅಲ್ಲಿ ಇದ್ದುಕೊಂಡು ಏನು ಮಾಡುತ್ತಾರೆ? ಪಾತ್ರವನ್ನಂತೂ ಖಂಡಿತ ಅಭಿನಯಿಸಲೇಬೇಕು. ನಿಮ್ಮ ಪಾತ್ರ ಪ್ರಾರಂಭದಲ್ಲಿ ಬರುವುದಾಗಿದೆ. ಅಂದ ಮೇಲೆ ತಂದೆ ಹೇಳುತ್ತಾರೆ, ಮಕ್ಕಳೇ, ಈ ಹಳೆಯ ಜಗತ್ತನ್ನು ಮರೆಯುತ್ತಾ ಸಾಗಿ. ಈಗಂತೂ ಹೋಗಬೇಕು. ಎಂಬತ್ನಾಲ್ಕರ ಪಾತ್ರ ಪೂರ್ಣ ಆಯಿತು. ನೀವು ಪತಿತರಾಗಿದ್ದೀರಿ. ಈಗ ಪುನಃ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ದೈವಿ ಗುಣವನ್ನು ಧಾರಣೆ ಮಾಡಿ.
ತಂದೆ ತಿಳಿಸುತ್ತಾರೆ, ಮಕ್ಕಳೇ, ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳುತ್ತೀರಿ, ನನ್ನಲ್ಲಿ ಯಾವುದೇ ಆಸುರಿ ಸ್ವಭಾವವಂತೂ ಇಲ್ಲವೇ? ನಿಮ್ಮದು ದೈವಿ ಸ್ವಭಾವ ಆಗಬೇಕು. ಅದಕ್ಕಾಗಿ ಚಾರ್ಟ್ ಇಟ್ಟುಕೊಂಡರೆ ಪರಿಪಕ್ವ ಆಗುತ್ತಾ ಹೋಗುತ್ತದೆ. ಆದರೆ ಮಾಯೆ ಹೇಗಿದೆ ಎಂದರೆ ಅದು ಚಾರ್ಟ್ ಇಡಲು ಬಿಡುವುದಿಲ್ಲ. ಮೂರು ನಾಲ್ಕು ದಿನ ಇಟ್ಟು ನಂತರ ಬಿಟ್ಟು ಬಿಡುತ್ತಾರೆ. ಏಕೆಂದರೆ ಅದೃಷ್ಟದಲ್ಲಿಲ್ಲ. ಅದೃಷ್ಟದಲ್ಲಿದ್ದರೆ ಬಹಳ ಒಳ್ಳೆಯ ರೀತಿ ರಿಜಿಸ್ಟರ್ ಇಟ್ಟುಕೊಳ್ಳುತ್ತಾರೆ. ಶಾಲೆಯಲ್ಲಿಯೂ ರಿಜಿಸ್ಟರ್ ಖಂಡಿತ ಇಟ್ಟುಕೊಳ್ಳುತ್ತಾರೆ. ಇಲ್ಲಿಯೂ ಸಹ ಎಲ್ಲರ ಸೇವಾ ಕೇಂದ್ರದಲ್ಲಿಯೂ ಎಲ್ಲರ ಚಾರ್ಟ್ ರಿಜಿಸ್ಟರ್ ಇಟ್ಟುಕೊಳ್ಳಬೇಕು. ನಂತರ ಪ್ರತಿನಿತ್ಯ ನಾವು ಹೋಗುತ್ತೇವೆಯೇ, ದೈವಿ ಗುಣ ಧಾರಣೆ ಮಾಡುತ್ತೇವೆಯೇ ಎಂದು ನೋಡಿಕೊಳ್ಳಬೇಕು. ಸಹೋದರ ಸಹೋದರಿಯ ಸಂಬಂಧಕ್ಕಿಂತಲೂ ಶ್ರೇಷ್ಠತೆಗೆ ಹೋಗಬೇಕು. ಕೇವಲ ಆತ್ಮೀಯ ಸಹೋದರ ಸಹೋದರನ ದೃಷ್ಟಿ ಬೇಕು. ನಾನು ಆತ್ಮನಾಗಿದ್ದೇನೆ, ಯಾವುದೇ ಆಸುರಿ ದೃಷ್ಟಿ ಇಲ್ಲ. ಸಹೋದರ ಸಹೋದರಿಯ ಸಂಬಂಧವು ಇರುವುದು ಏತಕ್ಕೆಂದರೆ ನೀವು ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರಿ, ಒಬ್ಬ ತಂದೆಯ ಮಕ್ಕಳಾಗಿದ್ದೀರಿ. ಈ ಸಂಗಮದಲ್ಲಿಯೇ ಸಹೋದರ ಸಹೋದರಿಯ ಸಂಬಂಧದಲ್ಲಿರುತ್ತೇವೆ ಅಂದ ಮೇಲೆ ವಿಕಾರದ ದೃಷ್ಟಿ ಬಂದ್ ಆಗುತ್ತದೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಶಬ್ದಕ್ಕಿಂತಲೂ ದೂರ ಹೋಗಬೇಕು. ಹೀಗೆಲ್ಲ ತನ್ನೊಂದಿಗೆ ಮಾತುಗಳನ್ನಾಡಬೇಕು. ಇದು ಸೂಕ್ಷ್ಮ ಅಧ್ಯಯನ ಆಗಿದೆ. ಇದರಲ್ಲಿ ಶಬ್ದ ಮಾಡುವ ಅವಶ್ಯಕತೆ ಇಲ್ಲ. ಇವರಂತೂ ಮಕ್ಕಳಿಗೆ ತಿಳಿಸುವುದಕ್ಕಾಗಿ ಶಬ್ದದಲ್ಲಿ ಬರಬೇಕಾಗುತ್ತದೆ. ಶಬ್ದದಿಂದ ದೂರ ಹೋಗುವುದಕ್ಕಾಗಿ ತಿಳಿಸಬೇಕಾಗುತ್ತದೆ. ಈಗ ಹಿಂತಿರುಗಿ ಹೋಗಬೇಕು. ನಾವು ಪತಿತರಾಗಿದ್ದೇವೆ, ಮರಳಿ ಹೋಗಲು ಸಾಧ್ಯವಿಲ್ಲ. ಬನ್ನಿ, ನಮ್ಮನ್ನು ಜೊತೆ ಕರೆದೊಯ್ಯಿರಿ ಎಂದು ತಂದೆಯನ್ನು ಕರೆದಿದ್ದಾರೆ. ಪತಿತ ಜಗತ್ತಿನಲ್ಲಿ ಈಗ ಪಾವನರು ಯಾರು ಮಾಡುತ್ತಾರೆ? ಸಾಧು ಸಂತ ಇತ್ಯಾದಿ ಯಾರೂ ಪಾವನ ಮಾಡಲು ಸಾಧ್ಯವಿಲ್ಲ. ಸ್ವಯಂವೇ ಪಾವನ ಆಗುವುದಕ್ಕಾಗಿ ಗಂಗಾ ಸ್ನಾನ ಮಾಡುತ್ತಾರೆ. ತಂದೆಯನ್ನು ತಿಳಿದುಕೊಂಡಿಲ್ಲ. ಯಾರೆಲ್ಲ ಕಲ್ಪದ ಮೊದಲು ಹೋಗಬೇಕೋ ಅವರೇ ಈಗ ಪುರುಷಾರ್ಥ ಮಾಡುತ್ತಿದ್ದಾರೆ. ಈ ಪುರುಷಾರ್ಥವನ್ನು ಸಹ ತಂದೆಯ ಹೊರತಾಗಿ ಯಾರೂ ಮಾಡಿಸಲು ಸಾಧ್ಯವಿಲ್ಲ. ತಂದೆಯೇ ಎಲ್ಲರಿಗಿಂತ ಶ್ರೇಷ್ಠನಾಗಿದ್ದಾರೆ. ಅಂತಹ ತಂದೆಯನ್ನು ಕಲ್ಲು ಮಣ್ಣಿನಲ್ಲಿ ಎಂದು ಹೇಳುವುದರಿಂದ ಮನುಷ್ಯರ ಗತಿ ಏನಾಗಿ ಹೋಗಿದೆ? ಮೆಟ್ಟಿಲನ್ನು ಇಳಿಯುತ್ತಾ ಬಂದಿದ್ದಾರೆ. ಎಲ್ಲಿಯ ಆ ಸಂಪೂರ್ಣ ನಿರ್ವಿಕಾರಿ, ಎಲ್ಲಿಯ ಈ ಸಂಪೂರ್ಣ ವಿಕಾರಿ? ಯಾರು ಕಲ್ಪದ ಮೊದಲು ಒಪ್ಪಿಕೊಂಡಿರುತ್ತಾರೆಯೋ ಅವರೇ ಈ ಮಾತುಗಳನ್ನು ಒಪ್ಪಿಕೊಳ್ಳುತ್ತಾರೆ. ನಿಮ್ಮ ಕರ್ತವ್ಯ ಆಗಿದೆ ಯಾರೇ ಬಂದರೂ ಅವರಿಗೆ ತಂದೆಯ ಆಜ್ಞೆಯನ್ನು ತಿಳಿಸುವುದು.
ಏಣಿಯ ಚಿತ್ರದ ಮೇಲೆ ತಿಳಿಸಿ. ಎಲ್ಲರದ್ದು ಈಗ ವಾನಪ್ರಸ್ಥ ಸ್ಥಿತಿಯಾಗಿದೆ. ಎಲ್ಲರೂ ಶಾಂತಿಧಾಮ ಹಾಗೂ ಸುಖಧಾಮಕ್ಕೆ ಹೋಗುತ್ತಾರೆ. ಯಾವ ಆತ್ಮ ಬುದ್ಧಿಬಲದಿಂದ ಸಂಪೂರ್ಣ ಪವಿತ್ರ ಮಾಡಿಕೊಳ್ಳುತ್ತದೆಯೋ ಅವರು ಸುಖಧಾಮಕ್ಕೆ ಹೋಗುತ್ತಾರೆ. ಭಾರತದ ಪ್ರಾಚೀನ ಯೋಗದ ಗಾಯನವೂ ಇದೆ. ಆತ್ಮಕ್ಕೆ ಈಗ ಸ್ಮೃತಿ ಬರುತ್ತದೆ, ನಿಜವಾಗಿಯೂ ನಾವು ಮೊಟ್ಟಮೊದಲು ಬಂದಿದ್ದೇವೆ, ಈಗ ಪುನಃ ಮರಳಿ ಹೋಗಬೇಕು. ನಿಮಗೆ ತನ್ನ ಪಾತ್ರ ನೆನಪಿಗೆ ಬರುತ್ತದೆ. ಯಾರು ಈ ಕುಲದಲ್ಲಿ ಬರುವಂತಿಲ್ಲವೋ ಅವರಿಗೆ ನಾವು ಪವಿತ್ರರಾಗಬೇಕು ಎಂಬುದು ನೆನಪಿಗೆ ಬರುವುದಿಲ್ಲ. ಪವಿತ್ರ ಆಗುವುದರಲ್ಲಿಯೇ ಶ್ರಮ ಪಡಬೇಕಾಗುತ್ತದೆ. ತಂದೆ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮಜೀತರಾಗುತ್ತೀರಿ. ಮತ್ತು ಸಹೋದರ ಸಹೋದರಿ ಎಂದು ತಿಳಿದಾಗ ದೃಷ್ಟಿ ಬದಲಾಗುತ್ತದೆ. ಸತ್ಯುಗದಲ್ಲಿ ದೃಷ್ಟಿ ಹಾಳಾಗುವುದಿಲ್ಲ. ತಂದೆಯಂತೂ ತಿಳಿಸುತ್ತಿರುತ್ತಾರೆ, ಮಕ್ಕಳೇ, ತನ್ನೊಂದಿಗೆ ಕೇಳಿಕೊಳ್ಳಿ, ನಾನು ಸತ್ಯುಗಿ ದೇವತೆ ಆಗಿದ್ದೇನೆಯೋ ಅಥವಾ ಕಲಿಯುಗಿ ಮನುಷ್ಯ ಆಗಿದ್ದೇನೆಯೋ. ನೀವು ಮಕ್ಕಳು ಬಹಳ ಒಳ್ಳೊಳ್ಳೆಯ ಚಿತ್ರ, ಸ್ಲೋಗನ್ ಇತ್ಯಾದಿಯನ್ನು ಮಾಡಬೇಕು. ಒಂದು ಚಿತ್ರ ಸತ್ಯುಗಿ ಆಗಿದ್ದೀರೋ ಅಥವಾ ಕಲಿಯುಗಿಯೋ ಎಂದು ಕೇಳಲಿ, ಮತ್ತೊಂದು ಮತ್ತೊಂದರ ಪ್ರಶ್ನೆಯನ್ನು ಕೇಳಲಿ. ಆ ರೀತಿ ಬೆಚ್ಚಿ ಬೀಳಿಸಬೇಕು. ತಂದೆಯಂತೂ ಪತಿತರನ್ನು ಪಾವನ ಮಾಡುವುದಕ್ಕಾಗಿ ಶ್ರೀಮತ ಕೊಡುತ್ತಾರೆ. ಉಳಿದಂತೆ ವ್ಯವಹಾರ ಇತ್ಯಾದಿಯಿಂದ ನಾನೇನನ್ನು ತಿಳಿಯುವುದು? ತಂದೆಯನ್ನು ಕರೆಯುವುದೇ ಬಂದು ಮನುಷ್ಯರಿಂದ ದೇವತೆಯನ್ನು ಮಾಡುವ ದಾರಿಯನ್ನು ತಿಳಿಸಿ ಎಂದು. ಅದನ್ನು ನಾನು ಬಂದು ತಿಳಿಸುತ್ತೇನೆ. ಎಷ್ಟು ಸರಳ ವಿಚಾರ ಆಗಿದೆ. ಸೂಚನೆಯೇ ಬಹಳ ಸಹಜವಾಗಿದೆ. ಮನ್ಮನಾಭವ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಅರ್ಥವನ್ನು ತಿಳಿಯದ ಕಾರಣ ಗಂಗೆಯನ್ನು ಪತಿತ ಪಾವನಿ ಎಂದು ತಿಳಿದುಕೊಂಡಿದ್ದಾರೆ. ಪತಿತ ಪಾವನನಂತೂ ತಂದೆಯಾಗಿದ್ದಾರೆ. ಈಗ ಎಲ್ಲರ ಅಂತಿಮದ ಸಮಯ ಆಗಿದೆ. ಲೆಕ್ಕಾಚಾರ ಚುಕ್ತ ಮಾಡಿಸಿ ಹಿಂತಿರುಗಿ ಕರೆದೊಯ್ಯುತ್ತಾರೆ. ತಂದೆ ತಿಳಿಸುತ್ತಾರೆಂದು ತಿಳಿಯುತ್ತಾರೆ. ಆದರೆ ಅದೃಷ್ಟದಲ್ಲಿಲ್ಲವೆಂದರೆ ಬಿದ್ದು ಹೋಗುತ್ತಾರೆ. ತಂದೆ ಹೇಳುತ್ತಾರೆ, ಸಹೋದರ ಸಹೋದರಿ ಎಂದು ತಿಳಿಯಿರಿ, ಎಂದಿಗೂ ಕೆಟ್ಟ ದೃಷ್ಟಿ ಹೋಗದಿರಲಿ. ಕೆಲವರಿಗೆ ಕಾಮದ ಭೂತ, ಲೋಭದ ಭೂತ ಬರುತ್ತದೆ. ಕೆಲವೊಮ್ಮೆ ಒಳ್ಳೆಯ ಆಹಾರ ಅಂದರೆ ಭೋಜನವನ್ನು ನೋಡಿತೆಂದರೆ ಆಸಕ್ತಿ ಹೋಗುತ್ತದೆ. ಕಡಲೆಕಾಯಿ ಮಾರೋದನ್ನು ನೋಡಿದರೆ ತಿನ್ನಬೇಕೆಂದು ಮನಸ್ಸು ಆಗುತ್ತದೆ. ನಂತರ ತಿಂದು ಬಿಟ್ಟರೆ ಅಪಕ್ವ ಆಗಿರುವ ಕಾರಣ ಬೇಗ ಪ್ರಭಾವ ಬೀರುತ್ತದೆ, ಬುದ್ಧಿ ಭ್ರಷ್ಟವಾಗುತ್ತದೆ.
ಮಾತಾ ಪಿತಾ ಅನನ್ಯ ಮಕ್ಕಳು ಯಾರಿಗೆ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ ಅವರನ್ನು ಅನುಸರಣೆ ಮಾಡಬೇಕು. ಯಜ್ಞದಿಂದ ಏನು ಸಿಕ್ಕಿತು ಅದನ್ನು ರುಚಿ ಎಂದು ತಿಳಿದು ಸ್ವೀಕಾರ ಮಾಡಬೇಕು. ನಾಲಿಗೆ ಚಂಚಲ ಆಗಬಾರದು. ಯೋಗವೂ ಬೇಕು. ಯೋಗ ಇಲ್ಲವೆಂದರೆ ಇಂತಹ ವಸ್ತು ತಿನ್ನಬೇಕು, ಇಲ್ಲವೆಂದರೆ ಕಾಯಿಲೆ ಬೀಳುತ್ತೇವೆ ಎಂದು ಹೇಳುತ್ತಾರೆ. ಬುದ್ಧಿಯಲ್ಲಿರಬೇಕು, ನಾವು ದೇವತೆ ಆಗಲು ಬಂದಿದ್ದೇವೆ. ಈಗ ನಾವು ಹಿಂತಿರುಗಿ ಮನೆಗೆ ಹೋಗಬೇಕು. ನಂತರ ಮಗುವಾಗಿ ತಾಯಿಯ ಮಡಿಲಿಗೆ ಬರುತ್ತೇವೆ. ತಾಯಿಗೆ ಯಾವ ಆಹಾರ ಸಿಗುತ್ತದೆಯೋ ಅದರ ಪ್ರಭಾವ ಮಕ್ಕಳ ಮೇಲೆ ಬೀರುತ್ತದೆ. ಅಲ್ಲಿ ಇವ್ಯಾವ ವಿಚಾರ ಇರುವುದಿಲ್ಲ. ಅಲ್ಲಿ ಎಲ್ಲವೂ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ನಮಗೋಸ್ಕರ ತಾಯಿ ಉತ್ತಮವಾದ ಆಹಾರ ಇತ್ಯಾದಿಯನ್ನು ಫಸ್ಟ್ ಕ್ಲಾಸ್ ಆಗಿ ತಿನ್ನುತ್ತಾರೆ. ಅದು ನಮ್ಮ ಹೊಟ್ಟೆಯಲ್ಲಿ ಬರುತ್ತದೆ. ಅಲ್ಲಂತೂ ಇರುವುದೇ ಫಸ್ಟ್ ಕ್ಲಾಸ್. ಜನ್ಮ ತೆಗೆದುಕೊಳ್ಳುತ್ತಿದ್ದಂತೆಯೇ ಆಹಾರ ಪಾನೀಯ ಎಲ್ಲ ಶುದ್ಧವಾಗುತ್ತದೆ. ಅಂದ ಮೇಲೆ ಅಂತಹ ಸ್ವರ್ಗಕ್ಕೆ ಹೋಗುವುದಕ್ಕಾಗಿ ತಯಾರಿ ಮಾಡಿಕೊಳ್ಳಬೇಕು. ತಂದೆಯನ್ನು ನೆನಪು ಮಾಡಬೇಕು. ತಂದೆ ಬಂದು ಪುನರುಜ್ಜೀವನ ಮಾಡುತ್ತಾರೆ. ಆ ಜನರಂತೂ ಕೋತಿಯ ಗ್ಲ್ಯಾಂಡ್ಸ್ ಅಂದರೆ ಗ್ರಂಥಿಯನ್ನು ಮನುಷ್ಯರಲ್ಲಿ ಹಾಕುತ್ತಾರೆ. ನಾವು ಯುವಕರಾಗುತ್ತೇವೆ ಎಂದು ತಿಳಿಯುತ್ತಾರೆ. ಹಾರ್ಟನ್ನು ಹೊಸದಾಗಿ ಹಾಕುವಂತೆ. ತಂದೆ ಯಾವುದೇ ಹಾರ್ಟನ್ನು ಹಾಕುವುದಿಲ್ಲ. ತಂದೆಯಂತೂ ಹೋಗಿ ಪರಿವರ್ತನೆ ಮಾಡುತ್ತಾರೆ. ಉಳಿದಂತೆ ಇವೆಲ್ಲ ವಿಜ್ಞಾನ ಆಗಿದೆ. ಬಾಂಬ್ಸ್ ಇತ್ಯಾದಿಯನ್ನು ಮಾಡುತ್ತಾರೆ. ಇದಂತೂ ಜಗತ್ತನ್ನೇ ಸಮಾಪ್ತಿ ಮಾಡುವಂತಹ ವಸ್ತುಗಳಾಗಿವೆ. ತಮೋಪ್ರಧಾನ ಬುದ್ಧಿಯಾಗಿದೆ ಅಲ್ಲವೇ? ಅವರಂತೂ ಖುಷಿಯಾಗುತ್ತಾರೆ. ಇವೆಲ್ಲವೂ ವಿಧಿಯ ಲೀಲೆ ಮಾಡಲ್ಪಟ್ಟಿದೆ. ಬಾಂಬ್ಸ್ ಖಂಡಿತ ಮಾಡಲೇಬೇಕು. ಶಾಸ್ತ್ರಗಳಲ್ಲಿ ಹೊಟ್ಟೆಯಿಂದ ಒನಕೆ ಬಂದಿತು, ನಂತರ ಇದಾಯಿತು ಎಂದು ಬರೆದಿದ್ದಾರೆ. ಈಗ ತಂದೆಯು ತಿಳಿಸಿಕೊಟ್ಟಿದ್ದಾರೆ, ಇದೆಲ್ಲ ಭಕ್ತಿ ಮಾರ್ಗದ ವಿಚಾರಗಳಾಗಿವೆ. ರಾಜಯೋಗವನ್ನಂತೂ ನಾನೇ ಕಲಿಸಿಕೊಟ್ಟಿದ್ದೆ. ಅದಂತೂ ಒಂದು ಕಥೆ ಆಗಿ ಹೋಗಿದೆ. ಅದನ್ನು ಕೇಳುತ್ತಾ ಕೇಳುತ್ತಾ ಈ ಸ್ಥಿತಿ ಆಗಿ ಹೋಗಿದೆ. ಈಗ ತಂದೆ ಸತ್ಯ ಸತ್ಯನಾರಾಯಣನ ಕತೆ, ಮೂರನೆಯ ಕತೆ ಅಮರನಾಥನ ಕಥೆಯನ್ನು ತಿಳಿಸುತ್ತಿದ್ದಾರೆ. ಈ ವಿದ್ಯೆಯಿಂದ ನೀವು ಈ ಪದವಿಯನ್ನು ಪಡೆಯುತ್ತೀರಿ. ಉಳಿದಂತೆ ಶ್ರೀಕೃಷ್ಣ ಇತ್ಯಾದಿಯಂತೂ ಇಲ್ಲ. ಆತ ಸ್ವದರ್ಶನ ಚಕ್ರದಿಂದ ಎಲ್ಲರನ್ನೂ ಸಾಯಿಸಿದ ಎಂದು ತೋರಿಸಿದ್ದಾರೆ. ನಾನಂತೂ ಕೇವಲ ರಾಜಯೋಗ ಕಲಿಸಿ ಪಾವನ ಮಾಡುತ್ತೇನೆ. ನಾನು ನಿಮಗೆ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತೇನೆ. ಅವರುಗಳು ನಂತರ ಶ್ರೀಕೃಷ್ಣನಿಗೆ ಚಕ್ರ ಇತ್ಯಾದಿಯನ್ನು ತೋರಿಸಿದ್ದಾರೆ. ಸ್ವದರ್ಶನ ಚಕ್ರವನ್ನು ಹೇಗೆ ತಿರುಗಿಸುವುದು? ಜಾದುವಿನ ವಿಚಾರವೇನಿಲ್ಲ.
ಇದಂತೂ ಎಲ್ಲ ನಿಂದನೆಯದ್ದಾಗಿದೆ. ಅದು ಸಹ ಅರ್ಧ ಕಲ್ಪ ನಡೆಯುತ್ತದೆ. ಎಂತಹ ಅದ್ಭುತ ಡ್ರಾಮಾ ಆಗಿದೆ. ಈಗ ಚಿಕ್ಕವರು ದೊಡ್ಡವರು ಎಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಈಗ ನಾವು ಹೋಗಬೇಕು, ಆದ್ದರಿಂದ ತಂದೆಯನ್ನು ನೆನಪು ಮಾಡಬೇಕು. ಮತ್ತೇನೂ ನೆನಪಿಗೆ ಬಾರದಿರಲಿ. ಆ ರೀತಿ ಸ್ಥಿತಿಯಾಗಲಿ ಯಾವುದರಿಂದ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಾಗಬೇಕು. ತನ್ನ ಅಂತರಾಳದಲ್ಲಿ ಕೇಳಿಕೊಳ್ಳಬೇಕು, ನನ್ನ ರಿಜಿಸ್ಟರ್ ಎಲ್ಲಿಯವರೆಗೆ ಸರಿಯಿದೆ? ರಿಜಿಸ್ಟರ್ನಿಂದ ಚಲನೆಯ ಬಗ್ಗೆ ಗೊತ್ತಾಗುತ್ತದೆ, ಪ್ರತಿನಿತ್ಯ ಓದುತ್ತಾರೆಯೋ ಅಥವಾ ಇಲ್ಲವೋ ಎಂದು. ಕೆಲವರಂತೂ ಸುಳ್ಳನ್ನು ಸಹ ಹೇಳಿಬಿಡುತ್ತಾರೆ. ತಂದೆ ಹೇಳುತ್ತಾರೆ, ಸತ್ಯವನ್ನು ಹೇಳಿ. ಹೇಳದೆ ಹೋದರೆ ನಿಮ್ಮದೇ ರಿಜಿಸ್ಟರ್ ಹಾಳಾಗಿ ಹೋಗುತ್ತದೆ. ಭಗವಂತನೊಂದಿಗೆ ಪವಿತ್ರರಾಗುವ ಪ್ರತಿಜ್ಞೆ ಮಾಡಿ. ನಂತರ ಮುರಿದು ಬಿಟ್ಟರೆ ನಿಮ್ಮ ಸ್ಥಿತಿ ಏನಾಗಬಹುದು? ವಿಕಾರದಲ್ಲಿ ಬಿದ್ದಿತೆಂದರೆ ಆಟ ಸಮಾಪ್ತಿ. ಮೊದಲ ನಂಬರ್ನ ಶತ್ರು ದೇಹಾಭಿಮಾನ ಆಗಿದೆ. ನಂತರ ಕಾಮ, ಕ್ರೋಧ. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ವೃತ್ತಿ ಹಾಳಾಗುತ್ತದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ದೇಹಿ ಅಭಿಮಾನಿ ಭವ. ಅರ್ಜುನ ಸಹ ಇವರಾದರಲ್ಲವೇ? ಶ್ರೀಕೃಷ್ಣನದ್ದೇ ಆತ್ಮನಾಗಿತ್ತು. ಅರ್ಜುನ ಎಂಬ ಹೆಸರೇನಾದರೂ ಇತ್ತೇ? ಹೆಸರಂತೂ ಬದಲಾಗುತ್ತದೆ. ಇವರಲ್ಲಿ ಪ್ರವೇಶ ಮಾಡುತ್ತಾರೆ. ಮನುಷ್ಯರಂತೂ ಹೇಳಿಬಿಡುತ್ತಾರೆ, ಈ ವೃಕ್ಷ ಇತ್ಯಾದಿ ನಿಮ್ಮ ಕಲ್ಪನೆಯಾಗಿದೆ. ಮನುಷ್ಯ ಏನನ್ನು ಕಲ್ಪನೆ ಮಾಡುತ್ತಾನೆಯೋ ಅದು ಕಾಣಲು ಬರುತ್ತದೆ. ನೀವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಈಗ ನಾವು ಹೋಗಿ ಸ್ವರ್ಗದಲ್ಲಿ ಪುಟ್ಟ ಮಗು ಆಗುತ್ತೇವೆ. ನಂತರ ನಾಮ, ರೂಪ, ದೇಶ, ಕಾಲ ಎಲ್ಲವೂ ಹೊಸದಾಗಿರುತ್ತದೆ. ಇದು ಅಪರಿಮಿತದ ಡ್ರಾಮಾ ಆಗಿದೆ. ಮಾಡಿ ಮಾಡಲ್ಪಟ್ಟಿರುವುದು ಮಾಡಲಾಗುತ್ತಿದೆ. ಆಗಲೇಬೇಕು. ಅನಂತರ ನಾವು ಚಿಂತೆಯನ್ನೇನು ಮಾಡುವುದು? ಡ್ರಾಮಾದ ರಹಸ್ಯ ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ. ನೀವು ಬ್ರಾಹ್ಮಣರ ಹೊರತಾಗಿ ಮತ್ಯಾರೂ ತಿಳಿದುಕೊಂಡಿಲ್ಲ. ಜಗತ್ತಿನಲ್ಲಿ ಈ ಸಮಯ ಎಲ್ಲರೂ ಪೂಜಾರಿಯಾಗಿದ್ದಾರೆ. ಎಲ್ಲಿ ಪೂಜಾರಿ ಇರುತ್ತಾರೆಯೋ ಅಲ್ಲಿ ಒಬ್ಬರೂ ಪೂಜ್ಯರಿರುವುದಕ್ಕೆ ಸಾಧ್ಯವಿಲ್ಲ. ಪೂಜ್ಯರಿರುವುದೇ ಸತ್ಯುಗ ತ್ರೇತಾದಲ್ಲಿ. ಕಲಿಯುಗದಲ್ಲಿ ಪೂಜಾರಿ ಇದ್ದಾರೆ. ಅನಂತರ ನೀವು ತನ್ನನ್ನು ಪೂಜ್ಯ ಎಂದು ಹೇಗೆ ಹೇಳಿಕೊಳ್ಳಲು ಸಾಧ್ಯ? ಪೂಜ್ಯರಂತೂ ದೇವಿ ದೇವತೆಯರೇ ಆಗಿದ್ದಾರೆ. ಪೂಜಾರಿ ಮನುಷ್ಯರಾಗಿದ್ದಾರೆ. ಮುಖ್ಯ ವಿಚಾರ ತಂದೆ ತಿಳಿಸುತ್ತಾರೆ, ಪಾವನ ಆಗಬೇಕೆಂದರೆ ನನ್ನೊಬ್ಬನನ್ನು ನೆನಪು ಮಾಡಿ. ಡ್ರಾಮಾನುಸಾರ ಯಾರು ಎಷ್ಟು ಪುರುಷಾರ್ಥ ಮಾಡಿರುತ್ತಾರೆಯೋ ಅಷ್ಟನ್ನೇ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ಸವಿನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ.
ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. ಒಂದು, ತನ್ನ ವಿದ್ಯಾಭ್ಯಾಸದ ರಿಜಿಸ್ಟರ್ನ್ನು ಇಟ್ಟುಕೊಳ್ಳಬೇಕು. ಎಷ್ಟರ ಮಟ್ಟಿಗೆ ನನ್ನಲ್ಲಿ ಸಹೋದರ ಸಹೋದರನ ದೃಷ್ಟಿ ಇರುತ್ತದೆ, ನನ್ನದು ದೈವಿ ಸ್ವಭಾವ ಆಗಿದೆಯೇ ಎಂಬ ತನ್ನ ಚಾರ್ಟನ್ನು ನೋಡಿಕೊಳ್ಳಬೇಕು. ಎರಡು, ತನ್ನ ನಾಲಿಗೆಯ ಮೇಲೆ ಬಹಳ ನಿಯಂತ್ರಣವನ್ನಿಟ್ಟುಕೊಳ್ಳಬೇಕು. ನಾನು ದೇವತೆ ಆಗುತ್ತಿದ್ದೇನೆ ಎಂಬುದು ಬುದ್ಧಿಯಲ್ಲಿರಲಿ. ಆದ್ದರಿಂದ ಆಹಾರ ಪಾನೀಯದ ಮೇಲೆ ಬಹಳ ಗಮನ ನೀಡಬೇಕು. ನಾಲಿಗೆ ಚಂಚಲ ಆಗಬಾರದು. ಮಾತಾಪಿತರನ್ನು ಅನುಸರಣೆ ಮಾಡಬೇಕು. ವರದಾನ: ಗುರುತಿಸುವ ಶಕ್ತಿಯ ಮೂಲಕ ತಂದೆಯನ್ನು ಪರಿಚಯಿಸಿ ಅಧಿಕಾರಿಯಾಗುವಂತಹ ವಿಶೇಷ ಆತ್ಮ ಆಗಿರಿ. ಗುರುತಿಸುವ ಶಕ್ತಿಯ ಮೂಲಕ ತಂದೆಯನ್ನು ಪರಿಚಯಿಸಿ ಅಧಿಕಾರಿಯಾಗುವಂತಹ ವಿಶೇಷ ಆತ್ಮ ಆಗಿರಿ. ಬಾಪ್ದಾದ ಪ್ರತಿಯೊಂದು ಮಗುವಿನ ವಿಶೇಷತೆಯನ್ನು ನೋಡುತ್ತಾರೆ. ಸಂಪೂರ್ಣ ಆಗದೇ ಇರಬಹುದು, ಪುರುಷಾರ್ಥಿಯಾಗಿದ್ದಾರೆ. ಆದರೆ ಒಂದೇ ಒಂದು ವಿಶೇಷತೆ ಇಲ್ಲದಿರುವಂತಹ ಯಾವ ಮಗುವೂ ಇಲ್ಲ. ಎಲ್ಲದಕ್ಕಿಂತ ಮೊದಲನೇ ವಿಶೇಷತೆ ಅಂತೂ ಕೋಟಿಗಳಲ್ಲಿ ಕೆಲವರ ಪಟ್ಟಿಯಲ್ಲಂತೂ ಇದ್ದೀರಿ. ತಂದೆಯನ್ನು ಪರಿಚಯಿಸಿ ನನ್ನ ಬಾಬಾ ಎಂದು ಹೇಳುವುದು ಹಾಗೂ ಅಧಿಕಾರಿಯಾಗುವುದು ಇದು ಸಹ ಬುದ್ಧಿಯ ವಿಶೇಷತೆ ಆಗಿದೆ, ಗುರುತಿಸುವ ಶಕ್ತಿಯಾಗಿದೆ. ಈ ಶ್ರೇಷ್ಠ ಶಕ್ತಿಯೇ ವಿಶೇಷ ಆತ್ಮನನ್ನಾಗಿ ಮಾಡಿಬಿಟ್ಟಿದೆ. ಸ್ಲೋಗನ್: ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಎಳೆದುಕೊಳ್ಳುವ ಲೇಖನಿ ಶ್ರೇಷ್ಠ ಕರ್ಮ ಆಗಿದೆ. ಆದ್ದರಿಂದ ಎಷ್ಟು ಬೇಕೋ ಅಷ್ಟು ಭಾಗ್ಯ ಮಾಡಿಕೊಳ್ಳಿ. ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಎಳೆದುಕೊಳ್ಳುವ ಲೇಖನಿ ಶ್ರೇಷ್ಠ ಕರ್ಮ ಆಗಿದೆ. ಆದ್ದರಿಂದ ಎಷ್ಟು ಬೇಕೋ ಅಷ್ಟು ಭಾಗ್ಯ ಮಾಡಿಕೊಳ್ಳಿ.
ಓಂ ಶಾಂತಿ.